ಗೆ ಸ್ವಾಗತ. ಇವತ್ತು ಮೊಟ್ಟೆ ಬೋಂಡ ಮಾಡ್ತಾ ಇದ್ದೀನಿ ಫ್ರೆಂಡ್. ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ. ಮೊಟ್ಟೆ ತೊಗೊಂಡಿದ್ದೀನಿ ನಾಲ್ಕು. ಈಗ ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ. ಈ ಕಡಲೆ ಹಾಕ್ತಾಯಿದ್ದೀನಿ, ಒಂದು ಬಟ್ಲಿದೆ ನೋಡಿ. ಇದರಲ್ಲಿ ಅರಿಶಿನ ಪುಡಿ ಇದೆ, ಆಮೇಲೆ ಗರಂ ಮಸಾಲೆ, ಪೆಪ್ಪರ್ ಪೌಡ್ರು, ಖಾರದ ಪುಡಿ, ಆಮೇಲೆ ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಎಲ್ಲ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಒಂದು ಸ್ಪೂನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ ಒಂದು ಎರಡು ಸ್ಪೂನು. ಈಗ ಕಲ್ಸ್ಕೊತಾ ಇದ್ದೀನಿ ಇವಾಗ. ಎಲ್ಲ ನೀಟಾಗಿ ಒಳ್ಳೆ ಅದಕ್ಕೆ ಕಲಿಸ್ಕೊಳ್ಳಿ ನೀವು. ದೋಸೆ ಹಿಟ್ಟು ಥರ ಇರಬೇಕು, ಸ್ವಲ್ಪ ಅಷ್ಟೊಂದು ತೆಳ್ಳಗೆ ಕಲಿಸ್ಬೇಡಿ, ಮೀಡಿಯಮ್ ನೀಟಾಗಿ ಕಲಿಸ್ಕೊಳ್ಳಿ ಹಿಂಗೆ. ಈಗ ಸ್ವಲ್ಪ ಒಂದು ಚಿಟಿಕೆ ಸೋಡಾ ಹಾಕ್ತಾಯಿದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಅದೇ ಈ ಅದೇ ಇರಬೇಕು. ನಿಮಿಷ ಬಿಡಬೇಕಿದು, ಕಲಸಿ ಇಟ್ಟಿದ್ದೀನಲ್ಲ ಅದನ್ನು. ಈಗ ಎಣ್ಣೆ ಇಟ್ಕೊಳ್ಳೋಣ ಬಾಣಲಿ ಬಾಣಲಿ ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಮೊಟ್ಟೆ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ ನಾನು ಒಂದು ಅರ್ಧ ಅರ್ಧ, ಒಂದು ಫುಲ್ಲು ಹಾಕ್ಬೋದು ಫ್ರೆಂಡ್, ನಾನು ಅರ್ಧ ಅರ್ಧ ಮಾಡ್ತಾಯಿದ್ದೀನಿ ನಾನು. ನೋಡಿ ಕಾಯ್ದಿದ್ದೆ ಇವಾಗ. ಈಗ ನಾನು ಮೊಟ್ಟೆ ಹಾಕ್ತೀನಿ. ನೋಡಿ ಮೊಟ್ಟೆ ಹಾಕಿದ್ದೀನಿ. ಈಗ ಇದು ಚೆನ್ನಾಗಿ ಡಿಪ್ ಮಾಡ್ಕೊಳ್ಳಿ. ಡಿಪ್ ಮಾಡಿಕೊಂಡು ನೋಡಿ ಸ್ವಲ್ಪ ಒಂದು ಸಣ್ಣ ಮಾಡ್ಕೊಂಡು ಬಿಡಿ. ಸಣ್ಣ ಉರಿ ಇಟ್ಕೊಳ್ಳಿ, ಜೋರು ನೋಡಿ. ಮೆಲ್ಲಗಿದ್ನ ಟರ್ನ್ ಮಾಡ್ಕೋಬೇಕು, ಚೆನ್ನಾಗಿ ಬೇಯಲಿ. ಸಣ್ಣ ಉರಿಲೇ ಬೇಯಿಸ್ಬೇಕು ಫ್ರೆಂಡ್, ಇದು ತುಂಬ ಚೆನ್ನಾಗಿರುತ್ತೆ. ನೀವಂತೂ ಟ್ರೈ ಮಾಡಿ ನೋಡಿ. ಇದಾಗಿದೆ, ಈಗ ನಾನು ತೆಗಿತಾ ಇದ್ದೀನಿ. ನೋಡಿ ಫ್ರೆಂಡ್, ಮೊಟ್ಟೆ ಬೋಂಡ ರೆಡಿಯಾಗಿದೆ. ನೀವು ಟ್ರೈ ಮಾಡಿ ಫ್ರೆಂಡ್, ಟ್ರೈ ಮಾಡಿ, ಲೈಕ್ ಮಾಡಿ ಫ್ರೆಂಡ್, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋ ನೋಡಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್. Thank you.